ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ವಿಷಯ ಶೇಕಡ. ಇವತ್ತಿನ ವಿಷಯ ಏನ? ಶೇಕಡ. ಶೇಕಡ ಅಂದ್ರ ಇಂಗ್ಲಿಷ್ನ್ಯಾಗ Percentage ಅಂತ. Percentage ಅಂದ್ರ ಪ್ರತಿ ನೂರಕ್ಕೆ ಪ್ರತಿ ನೂರಕ್ಕೆ ಬರ್ತಕ್ಕಂಥದಕ್ಕೆ ಏನಂತೀವಿ ನಾವು? Percentage ಅಂತ. ಈ ಫಾರ್ ಎಕ್ಸಾಂಪಲ್ ನೋಡ್ರಿ, ನಾವು ಪ- ಒಂದ್ ನೂರ್ ಮಾರ್ಕ್ಸ್ಗೆ ಒಂದು ನೂರ್ ಮಾರ್ಕ್ಸಿಗೆ ಟೋಟಲ್ ಎಷ್ಟು ಇರ್ತೈತಿ? ನೂರ್ ಮಾರ್ಕ್ಸ್ ಇರ್ತೈತಿ. ನೂರ್ ಮಾರ್ಕ್ಸಿಗೆ ಎಪ್ಪತ್ತೈದು ತಗೊಂಡಿವಂದ್ರ, ಎಪ್ಪತ್ತೈದು ಮಾರ್ಕ್ಸ್ ನಾವು ತೆಗ್ದೀವಂದ್ರ ಅದ್ರ Percentage ಎಷ್ಟು ಆಕೈತಿ ಅಂದ್ರ, ಈಗ ಎಪ್ಪತ್ತೈದು ನೂರಕ್ಕೆ ಎಪ್ಪತ್ತೈದು ತೆಗ್ದಿವಂದ್ರ ಅವಾಗ ನಾವು Percentage ತೆಗಿಬೇಕಂದ್ರ ಇಂಟು ಹಂಡ್ರೆಡ್ ಮಾಡ್ಬೇಕು. Percentage ಅನ್ನೋದನ್ನ ಹಂಡ್ರೆಡ್ ಇರ್ತೈತಿ. ಅದಕ್ಕಾಗಿ ನಾವೇನ್ ಮಾಡ್ಬೇಕು? ಇಂಟು ಹಂಡ್ರೆಡ್ ಮಾಡ್ಬೇಕು. ಅವಾಗ ಈ ಹಂಡ್ರೆಡ್ ಕ್ಯಾನ್ಸಲ್ ಆಕೈತಿ, ಈ ಹಂಡ್ರೆಡ್ ಕ್ಯಾನ್ಸಲ್ ಆಕೈತಿ. ನಮ್ದು ಎಷ್ಟು Percentage ಆಕೈತಿ? ಎಪ್ಪತ್ತೈದು Percentage ಆಕೈತಿ. ನಮ್ದು ಎಷ್ಟು Percentage ಆಕೈತಿ? ಎಪ್ಪತ್ತೈದು Percentage ಆಕೈತಿ. ಈಗ ಎರಡು ವಿಷಯ ಕೂಡಿಸಿ, ಎರಡು ವಿಷಯ ಎರಡು ವಿಷಯ ಅಂದ್ರೆ ಒಂದೊಂದು ಸಬ್ಜೆಕ್ಟ ನೂರ್ ನೂರು ಮಾರ್ಕ್ಸ್ ಇರ್ತಾವ. ಒಂದೊಂದು ಸಬ್ಜೆಕ್ಟ್ ಇರ್ತಿರ್ತಾವು ನೂರ್ ನೂರು ಮಾರ್ಕ್ಸ್. ಅಂದ್ರೆ ಎರಡು ವಿಷಯ ಕೂಡಿಸ್ರ ಎರಡು ನೂರು ಆಕೈತಿ. ಎರಡು ನೂರು ಟೋಟಲ್ ಅನ್ನೋದ ಎರಡು ನೂರು ಟೋಟಲ್ ಅನ್ನೋದ ಎರಡು ನೂರ. ಎರಡು ವಿಷಯದಾಗ ಕೂಡಿ ಒಂದೊಂದು ವಿಷಯದಾಗ ಒಂದಕ್ಕೆ ಎಪ್ಪತ್ತೈದ, ಒಂದಕ್ಕೆ ನಲ್ವತ್ತೈದು ತೆಗ್ದಿರಂದ್ರ, ಒಂದಕ್ಕೆ ಒಂದು ವಿಷಯದಾಗ ಎಪ್ಪತ್ತೈದ, ಇನ್ನೊಂದು ವಿಷಯದಾಗ ನಲ್ವತ್ತೈದು ತೆಗ್ದಿದ್ರಂದ್ರ ಇವೆರಡು ಕೂಡ್ಸುದ. ಇವನ್ನೆರಡು ಕೂಡಿಸಿದ್ರೆ ಎಷ್ಟಾಕತಿ? ಇವನ್ನೆರಡು ಕೂಡಿಸಿದ್ರ ಒಂದೂರ ಇಪ್ಪತ್ತಾಕತಿ. ಎಷ್ಟಾಕತಿ? ಐದ ಐದ ಹತ್ತ, ಏಳ ನಾಲ್ಕು ಹನ್ನೊಂದ, ಒಂದ ಹನ್ನೆರಡು, ಒಂದೂರ ಇಪ್ಪತ್ತಾಕತಿ. ಒಂದೂರ ಇಪ್ಪತ್ತಾಕತಿ. ಎರಡು ನೂರಕ್ಕ ಎರಡು ನೂರಕ್ಕ ಒಂದೂರ ಇಪ್ಪತ್ತಾದ್ರ ನೂರಕ್ಕೆ ಎಷ್ಟಾಕತಿ? ಇದ್ರ Percentage ತೆಗಿಬೇಕಂದ್ರ ಅವಾಗ ಏನ್ ಮಾಡ್ಬೇಕು? ಇಂಟು ಹಂಡ್ರೆಡ್ ಇಂಟು ಹಂಡ್ರೆಡ್ ಮಾಡ್ಬೇಕು. ಅವಾಗ ನೋಡ್ರಿ, ಈ ಪೂಜೆ ಹೊತ್ತು, ಈ ಪೂಜೆ ಹೊತ್ತು, ಈ ಪೂಜೆ ಹೊತ್ತು, ಈ ಪೂಜೆ ಹೊತ್ತು. ಅವಾಗ ಇಲ್ಲಿ ಎಷ್ಟು ಉಳಿತು? ಒಂದೂರ ಇಪ್ಪತ್ತ ಮ್ಯಾಲ ಉಳಿತು, ಕೆಳಗ ಎರಡು ಉಳಿತು. ಇವೆರಡು ಜೀರೋ ಜೀರೋ ಕ್ಯಾನ್ಸಲ್ ಆಗ್ಯಾವ. ಇಲ್ಲಿ ಎರಡು ಉಳಿದೈತೆ. ಅಂದ್ರೆ ಎರಡ ಒಂದ್ಲೇ ಎರಡ, ಎರಡ ಒಂದ್ಲೇ ಎರಡ, ಎರಡ ಆರ್ಲೆ ಹನ್ನೆರಡ, ಈ ಪೂಜೆಗೆ ಪೂಜಿ, ಎರಡು ಆರ್ಲೆ ಹನ್ನೆರಡ, ಈ ಜೀರೋಕ ಜೀರೋ. ಅವಾಗ ಎಷ್ಟು Percentage ಆತಂದ್ರ ಅರವತ್ತು Percentage ಆತ. ಅವಾಗ ಎಷ್ಟು Percentage ಆತು? ಅರವತ್ತು Percentage ಆತು. ಈಗ ಎಸ್ ಎಲ್ ಸಿ ಒಳಗ ಒನ್ನು ಆರ್ನೂರ ಇಪ್ಪತ್ತೈದು ಮಾರ್ಕ್ಸ್ ಇರ್ತಾವ. ಟೋಟಲ್ ಆರ್ನೂರ ಇಪ್ಪತ್ತೈದು ಮಾರ್ಕ್ಸ್ ಇರ್ತಾವ. ಎಷ್ಟು ಇರ್ತಾವು ಟೋಟಲ್? ಆರ್ನೂರ ಇಪ್ಪತ್ತೈದು ಅಂದ್ರ ಕನ್ನಡಕ್ಕ ಒಂದೂರ ಇಪ್ಪತ್ತೈದು ಮಾರ್ಕ್ಸ್ ಇರ್ತಾವ. ಅದಕ್ಕಾಗಿ ಟೋಟಲ್ ಆರು ಸಬ್ಜೆಕ್ಟ್ ಅಂದ್ರ ಟೋಟಲ್ ಎಷ್ಟು ಇರ್ತಾವ? ಆರ್ನೂರ ಇಪ್ಪತ್ತೈದು ಮಾರ್ಕ್ಸ್ ಇರ್ತಾವ. ಟೋಟಲ್ ಎಷ್ಟು ಇರ್ತಾವ? ಆರ್ನೂರ ಇಪ್ಪತ್ತೈದಕ್ಕ ನಾಲ್ಕುನೂರು ಮಾರ್ಕ್ಸ್, ನಾಲ್ಕುನೂರು ತೆಗೆದ್ರ, ನಾಲ್ಕುನೂರು ಆರು ವಿಷಯಗಳು ಕೂಡ್ಸುದು, ಆರು ವಿಷಯಗಳು ಕೂಡಿಸಿ ಎಟ್ಟು ಆಕತ್ ಆಗಿತ್ತಂದ್ರ ನಾಲ್ಕುನೂರು ಆಗಿತ್ತಂದ್ರ ನೂರಕ್ಕೆ ಎಷ್ಟಾಯ್ತು? ಅವಾಗ ಏನು ಮಾಡಬೇಕು? ಇಂಟು ಹಂಡ್ರೆಡ್ ಮಾಡ್ಬೇಕು. ಇಂಟು ಹಂಡ್ರೆಡ್ ಮಾಡ್ಬೇಕು. ನಮ್ಗೆ ಡೈರೆಕ್ಟ್ ಮಗ್ಗಿ ಬರ್ತೈತೆ ಅಂದ್ರೆ ನೋಡಿ, ಇಪ್ಪತ್ತೈದು ನಾಲ್ಕಲೆ ನೂರು, ಇಪ್ಪತ್ತೈದು ಇಪ್ಪತ್ತೈದ್ಲೆ ಇಪ್ಪತ್ತೈದು ಇಪ್ಪತ್ತೈದ್ಲೆ ಎಷ್ಟ? ಆರುನೂರ ಇಪ್ಪತ್ತೈದು, ಆರುನೂರ ಇಪ್ಪತ್ತೈದು. ಈಗ ನೋಡ್ರಿ, ಈ ಇಪ್ಪತ್ತೈದರಲ್ಲಿ ಈಗ ಐದು ಐದರಲ್ಲೇ ನೋಡ್ರಿ, ಐದು ಐದ್ಲೆ ಇಪ್ಪತ್ತೈದು, ಐದು ನಾಲ್ಕಲೆ ಐ ಐದು ಎಂಟ್ಲೆ ನಲ್ವತ್ತು, ಐದು ಎಂಟ್ಲೆ ನಲ್ವತ್ತು, ಐದು ಎಂಟ್ಲೆ ನಲ್ವತ್ತು. ಈಗ ನೋಡ್ರಿ, ಮತ್ತೆ ಐದು ಒಂದ್ಲೆ ಐದು, ಐದು ಒಂದ್ಲೆ ಐದು, ಐದು ಐದು ಒಂದ್ಲೆ ಐದು ಅಂದ್ರೆ ಎಂಟರಾಗ ಐದು ತೆಗೆದ್ರೆ ಮೂರು ಉಳಿತ, ಮೂರು ಉಳಿತಂದ್ರೆ ಇಲ್ಲೊಂದು ಜೀರೋ ಐತಿ, ಇದೊಂದು ಕುಡ್ಸಿರ ಎಷ್ಟಾಗತಿ? ಮೂರ ಜೀರೋ ಕುಡ್ಸಿರ ಮೂವತ್ತ, ಮೂವತ್ತ ಐದು ಆರ್ಲೆ ಮೂವತ್ತ ಎಷ್ಟಾತು? ಹದಿನಾರು ನಾಲ್ಕಲೆ ಎಷ್ಟ? ಹದಿನಾರು ನಾಲ್ಕಲೆ ಅರವತ್ತ, ಹದಿನಾರು ನಾಲ್ಕಲೆ ಅರವತ್ನಾಲ್ಕು ಪರ್ಸೆಂಟೇಜ್ ಆತು. ಎಷ್ಟಾತು? ಅರವತ್ನಾಲ್ಕು ಪರ್ಸೆಂಟೇಜ್. Percentage ಕಡೆ ಕಂಡು ಹಿಡಿದಂದ್ರೆ ಇಂಟು ಹಂಡ್ರೆಡ್ ಮಾಡ್ಬೇಕು. ಎಷ್ಟು ಟೋಟಲ್ ಎಷ್ಟು ಮಾರ್ಕ್ಸ್ ಇರ್ತಾವು? ಟೋಟಲ್ ಫಸ್ಟ್ ತೂಗ್ತಾ ಫಸ್ಟ್ ಬಂದಂತ ವ್ಯಾಲ್ಯೂ, ಬಂದ ವ್ಯಾಲ್ಯೂ ಅಂದ್ರೆ ನ್ಯೂ ವ್ಯಾಲ್ಯೂ ಅಂತಾರೆ. ಅದಕ್ಕೆ ಏನಂತಾರ? ಹೊಸ ಬೆಲೆ. ಕನ್ನಡದಾಗ ಏನಂತಾರ? ಹೊಸ ಬೆಲೆ. ಹೊಸ ಬೆಲೆ ಡಿವೈಡೆಡ್ ಬೈ ಅಸಲು ಬೆಲೆ. ಅಸಲು ಬೆಲೆ ಅಂದ್ರೆ ಟೋಟಲ್ ಎಷ್ಟು ಇರ್ತೈತಿ? ಅಸಲು ಬೆಲೆ, ಅಸಲು ಬೆಲೆ ಇಂಟು ಹಂಡ್ರೆಡ್. ಇದ ಪರ್ಸಂಟೇಜ್ ಕಂಡುಹಿಡಿಯುವ ಸೂತ್ರ. ಪರ್ಸಂಟೇಜ್ ಕಂಡುಹಿಡಿಯುವ ಸೂತ್ರ ಇದು. ಟೋಟಲ್ ಹೊಸ ಬೆಲೆ ಡಿವೈಡೆಡ್ ಬೈ ಅಸಲು ಬೆಲೆ ಇಂಟು ಹಂಡ್ರೆಡ್ ಅಂತ ಈ ಸೂತ್ರ ಹಾಕಿ ಈ ಪರ್ಸಂಟೇಜ್ ಕಂಡುಹಿಡಿದ. ಈಗ ನೋಡ್ರಿ, ಈಗ ಒಂದ ಟೋಟಲ್ ಇದೊಂದ ದೋಸೆ ಐತಂದ್ರ, ಇದೊಂದ ದೋಸೆ ಐತಂದ್ರ ಇದ ಟೋಟಲ್ ಎಷ್ಟು ಇರ್ತೈತಿ? Hundred percent. Percentage ಒಳಗೆ ಹೇಳಿದ್ರ ಏನಂತಾರ ಅದಕ್ಕ? ಪರ್ಸೆಂಟೇಜ್ ಒಳಗ ಹಂಡ್ರೆಡ್ ಪರ್ಸೆಂಟ್ ಅಂತಾರ. ಪರ್ಸೆಂಟೇಜ್ ಒಳಗೆ ಹೇಳಿದ್ರ ಹಂಡ್ರೆಡ್. ಇನ್ನ ಭಿನ್ನರಾಶಿ ಫ್ರಾಕ್ಷನ್ಸ್ ಒಳಗೆ ಹೇಳಿದ್ರ, ಫ್ರಾಕ್ಷನ್ಸ್ ಒಳಗೆ ಹೇಳಿದ್ರ, ಫ್ರಾಕ್ಷನ್ಸ್ ಒಳಗೆ ಹೇಳಿದ್ರ, ಫ್ರಾಕ್ಷನ್ಸ್ ಒಳಗೆ ಹೇಳಿದ್ರ ಒಂದ್ ಅಂತಾರ. ಫ್ರಾಕ್ಷನ್ಸ್ ಒಳಗೆ ಹೇಳಿದ್ರ ಒಂದ್ ಅಂತಾರ. ಇನ್ನ ಡೆಸಿಮಲ್ ಅಥವಾ ದಶಮಾಂಶ ಒಳಗೆ ಹೇಳಿದ್ರ, ಡೆಸಿಮಲ್ಸ್ ಒಳಗೆ ಹೇಳಿದ್ರ, ದಶಮಾಂಶ ಒಳಗೆ ಹೇಳಿದ್ರ ಏನಂತಾರ? One point zero, one point zero ಅಂತಾರೆ. ಒನ್ ಪಾಯಿಂಟ್ ಜೀರೋ ಅಂತಾರೆ. ಒನ್ ಅನ್ನಂಗಿಲ್ಲ, ಒನ್ ಪಾಯಿಂಟ್ ಜೀರೋ ಅಂತಾರೆ. ಇದಕ್ಕೆ ಭಿನ್ನರಾಶಿ ಒಳಗೆ ಅಥವಾ ಫ್ರಾಕ್ಷನ್ಸ್ ಒಳಗೆ ಹೇಳಿದ್ರೆ ಒಂದ್ ಅಂತಾರೆ, ಪರ್ಸೆಂಟೇಜ್ ಒಳಗೆ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅಂತಾರೆ. ಅಂಡ್ ಅದೇ ರೀತಿ ಇದನ್ನ ಈಗ ಅರ್ಧ ಭಾಗ ಮಾಡಿದ್ರ, ಅರ್ಧ ಭಾಗ ಮಾಡಿದ್ರ, ಅರ್ಧ ಕಟ್ ಮಾಡಿದ್ರ, ಅರ್ಧ ಕಟ್ ಮಾಡಿದ್ರ ಇದಕ್ಕೆ ಏನಂತಾರ? ಪರ್ಸೆಂಟೇಜ್ ಒಳಗ, ಪರ್ಸೆಂಟೇಜ್ ಒಳಗ ಇದಕ್ಕೆ ಫಿಫ್ಟಿ ಪರ್ಸೆಂಟ್ ಅಂತಾರೆ. ಇದಕ್ಕೆ ಎಷ್ಟಂತಾರ? ಫಿಫ್ಟಿ ಪರ್ಸೆಂಟೇಜ್ ಅಂತಾರೆ. ಅದೇ ರೀತಿ ಇದನ್ನ ಕಟ್ ಮಾಡಿದ್ರ, ಇದನ್ನ ಕಟ್ ಮಾಡಿದ್ರ ಮೊದಲ ಒಂದಿದ್ರ ಒಂದ್ ಅಂತಾರ, ಇದನ್ನ ಕಟ್ ಮಾಡಿದ್ರ ಇದಕ್ಕೆ ಏನಂತಾರ? ಒನ್ ಬೈ ಟೂ ಅಂತಾರ. ಒನ್ ಬೈ ಟೂ ಅಂತಾರ. ಒನ್ ಬೈ ಟೂ ಅಂದ್ರ ಅಂದ್ರ ಅರ್ಧ ಅಂದ್ರು ಅಷ್ಟೇ. ಇದಕ್ಕೆ ಏನಂತಾರ? ಇದಕ್ಕೆ ಎಷ್ಟ್ ಅಂತಾರ ಅಂದ್ರ ಪಾಯಿಂಟ್ ಪಾಯಿಂಟ್ ಫೈವ್ ಅಂತ, ಪಾಯಿಂಟ್ ಫೈವ್ ಅಂತ, ಜೀರೋ ಪಾಯಿಂಟ್ ಫೈವ್ ಅಂತ. ಅದೇ ರೀತಿ ಇದನ್ನ ಮೂರು ಭಾಗ ಮಾಡಿದ್ರ, ಇದನ್ನ ಮೂರು ಭಾಗ ಮಾಡಿದ್ರ, ಮೂರು ಭಾಗ ಮಾಡಿದ್ರ, ಮೂರು ಭಾಗ ಕಟ್ ಮಾಡಿ ಮೂರು ಭಾಗ ಮಾಡಿದ್ರ, ಮೂರು ಭಾಗ ಖಾಲಿ ಮಾಡಿದ್ರ, ಒಂದು ದೋಸೆ ಒಳಗ ಮೂರು ಭಾಗ ಮಾಡಿ ಒಂದ್ ಮೂರು ಭಾಗ ಖಾಲಿ ಮಾಡಿ ಒಂದ್ ಭಾಗನ ಉಳಿಸಿದ್ರ ಅದಕ್ಕೆ ಏನಂತಾರು? ಎಪ್ಪತ್ತೈದು ಪರ್ಸೆಂಟೇಜ್. ಇದ ಮೂರು ಭಾಗ ಅಂದ್ರ ಇದ ಇಪ್ಪತ್ತೈದ, ಈದ್ ಇಪ್ಪತ್ತೈದ, ಈದ್ ಇಪ್ಪತ್ತೈದ, ಈದ್ ಇಪ್ಪತ್ತೈದ, ಟೋಟಲ್ ಹಂಡ್ರೆಡ್ ಪರ್ಸೆಂಟೇಜ್ ಬರ್ತದೆ. ಅವಾಗ ಇದು ಒಂದ್ ಇಪ್ಪತ್ತೈದು ಇಪ್ಪತ್ತೈದು ಐವತ್ತು, ಐವತ್ತು ಇಪ್ಪತ್ತೈದು ಅಂದ್ರೆ ಎಪ್ಪತ್ತೈದು ಪರ್ಸೆಂಟೇಜ್. ಇದು ಎಷ್ಟು ಪರ್ಸೆಂಟೇಜ್ ಅಂದ್ರೆ ಎಪ್ಪತ್ತೈದು ಪರ್ಸೆಂಟೇಜ್. ಇದ್ರೊಳಗ ಮೂರು ಭಾಗ ಅಂದ್ರ ಇದ್ರೊಳಗ ಮೂರು ಭಾಗ ಕಟ್ ಮಾಡಿದ್ರ ಟೋಟಲ್ ಎಷ್ಟು ಭಾಗದಾವು? ಟೋಟಲ್ ನಾಲ್ಕು ಭಾಗ ಅದಾವು. ನಾಲ್ಕು ಭಾಗ ಅನ್ನೋದು ಏನ್ ಮಾಡ್ಬೇಕು? ಛೇದ ರೂಪದಾಗ ಬರ್ಬೇಕು. ಕಟ್ ಆದದ್ದು ಎಷ್ಟು ಭಾಗ? ಮೂರು. ಕಟ್ ಆದದ್ದು ಮೂರು ಎಷ್ಟು ಭಾಗ ಅಂದ್ರ ಮೂರ್ ನಾಲ್ಕು ಅಂಶ. ಇದಕ್ಕೆ ಏನಂತಾರಂದ್ರ ಪಾಯಿಂಟ್ ಸೆವೆನ್ ಫೈವ್ ಅಂತಾರೆ. ಪಾಯಿಂಟ್ ಸೆವೆನ್ ಫೈವ್ ಅಂತ. ಇದಕ್ಕೆ ಇದಕ್ಕೆ ಎಷ್ಟು ದಶ ದಶಮಾಂಶ ಒಳಗ ಅಥವಾ ಡೆಸಿಮಲ್ ಒಳಗೆ ಏನಂತಾರೋ point zero point seven five ಅಂತಾರೆ. ಜೀರೋ ಪಾಯಿಂಟ್ ಸೆವೆನ್ ಫೈವ್. ಇದ್ರೊಳಗ ಉಳ್ದದ್ದಂದ್ರ ಇದು ಉಳ್ದದ್ದು ಎಷ್ಟೈತೆ ಅಂದ್ರೆ ಇಪ್ಪತ್ತೈದು ಪರ್ಸೆಂಟ್. ಇದ್ರೊಳಗ ಉಳ್ದದ್ದು ಎಷ್ಟಂದ್ರೆ ಇಪ್ಪತ್ತೈದು ಪರ್ಸೆಂಟ್, ಖಾಲಿ ತುಂಬಿದ್ದೆಷ್ಟ ಎಪ್ಪತ್ತೈದು ಪರ್ಸೆಂಟ್, ಉಳ್ದದ್ದು ಇಪ್ಪತ್ತೈದು ಪರ್ಸೆಂಟ್. ಇದ್ರೊಳಗ ಉಳ್ದದ್ದು ಎಷ್ಟಂದ್ರ one by fourth, one by fourth, ಒಂದ್ ನಾಲ್ಕು ಅಂಶ. ಇದ್ರೊಳಗ ಉಳ್ದದ್ದು ಎಷ್ಟಂದ್ರ ತುಂಬಿದ್ದನ one zero point seven five ಇದೆ ಅಂದ್ರೆ ಉಳ್ದದ್ದು ಎಷ್ಟಂದ್ರ zero point two five, zero point two five ಬರ್ಬೇಕು. ಈಗ ಇದ ಪರ್ಸಂಟೇಜ, ಫ್ರಾಕ್ಷನ್ಸ ಮತ್ತು ಡೆಸಿಮಲ್ಸ್. ಇದ ಶೇಕಡಾವಾರು, ಇದು ಭಿನ್ನರಾಶಿ ಮತ್ತು ಇದು ದಶಮಾಂಶ. ಇದು ಒಂದನ್ನ ಮೂರು ರೀತಿಯಲ್ಲಿ ಕಲಿಬಹುದು. ಇನ್ನು ಪರ್ಸಂಟೇಜ್ ಒಳಗ ನಾನು ಈಗ ಇಂಗ್ಲೀಷ್ ಒಳಗೆ ಅರವತ್ತೈದು ಮಾರ್ಕ್ಸ್ ತೊಗೊಂಡೇನಿ ಅಂದ್ರೆ ನೂರಕ್ಕೆ ಇಂಗ್ಲೀಷ್ ಒಳಗೆ ಅರವತ್ತೈದು ಪರ್ ಮಾರ್ಕ್ಸ್ ತೊಗೊಂಡೇನಿ ಅಂದ್ರೆ ಅರವತ್ತೈದು ಮಾರ್ಕ್ಸ್ ಇಂಗ್ಲೀಷ್ ಒಳಗೆ ತೊಗೊಂಡಿವ. ಕನ್ನಡದಾಗ ಎಂಬತ್ತೈದು ತೊಗೊಂಡಿವ. ಕನ್ನಡದಾಗ ಇದ ಇಂಗ್ಲೀಷ, ಇದ ಕನ್ನಡ, ಇನ್ನ ಮ್ಯಾಥ್ಸ್, ಮ್ಯಾಥ್ಸ್ ಒಳಗೆ ಎಪ್ಪತ್ತೈದ, ಮ್ಯಾಥ್ಸ್ ಒಳಗೆ ಎಪ್ಪತ್ತೈದ, ಹಿಂದಿ ಒಳಗೆ ಹಿಂದಿ ಒಳಗೆ ಅರವತ್ತ, ಸೈನ್ಸ್ ಒಳಗೆ ಸೈನ್ಸ್ ಒಳಗೆ ಅರವತ್ತ, ನೆಕ್ಸ್ಟ್ ಸೋಷಿಯಲ್ ಸೈನ್ಸ್ ಒಳಗೆ ಸೋಷಿಯಲ್ ಸೈನ್ಸ್ ಒಳಗೆ ಎಪ್ಪತ್ತೈದ. ಟೋಟಲ್ ಎಷ್ಟದು? ಆರು ಸಬ್ಜೆಕ್ಟ್ ಅದು. ಆರು ಸಬ್ಜೆಕ್ಟ್ ಅಂದ್ರೆ ಇವೆಲ್ಲ ಎಷ್ಟಕ್ಕೆ? ನೂರಕ್ಕಂದ್ರೆ ಟೋಟಲ್ ಎಲ್ಲಾನು ನೂರಕ್ಕಂದ್ರೆ ಟೋಟಲ್ ಎಲ್ಲಾನು ನೂರಕ್ಕಂದ್ರೆ ಇದು ನೂರು, ಇದು ನೂರು, ಇದು ನೂರು, ಇದು ನೂರು, ಇದು ನೂರು, ಇದು ನೂರು, ಇದು ಎಲ್ಲಾನು ನೂರು ಅಂದ್ರೆ ಎಷ್ಟು ಸಬ್ಜೆಕ್ಟ್ ಅವು? ಟೋಟಲ್ ಆರು ಅದಾವ. ಆರು ಅಂದ್ರೆ ಟೋಟಲ್ ಎಷ್ಟಾಯ್ತು? ಆರುನೂರು ಆಯ್ತು. ಟೋಟಲ್ ಆರುನೂರು ಆತಂದ್ರೆ ಇವಾಗ ಏನು ಮಾಡ್ಬೇಕು ನೀವು? ಇವೆಲ್ಲಗಳನ್ನು ಕೂಡಿಸ್ಬೇಕು. ಇವೆಲ್ಲಗಳನ್ನ ಕೂಡಿಸಿ ಪರ್ಸೆಂಟೇಜ್ ತೆಗಿಬೇಕಂದ್ರೆ ಇಂಟು ಹಂಡ್ರೆಡ್ ಮಾಡ್ಬೇಕು. ಈಗ ನೋಡ್ರಿ ಹೆಂಗೆ ಹಾಕದ್ವಿ.
ಈಗ ಅರವತ್ತೈದು ಇನ್ನೊಂದು ಕಡೆ ಇಲ್ಲಿ ಬರ್ರಿ. ಅರವತ್ತೈದು, ಎಂಬತ್ತೈದು, ಎಪ್ಪತ್ತೈದು, ನೆಕ್ಸ್ಟ್ ಅರವತ್ತು, ಅರವತ್ತು, ಎಪ್ಪತ್ತೈದು. ಇವೆಲ್ಲಗಳು ಕೂಡಿಸ್ರೆ ಐದು ಐದು ಹತ್ತು, ಹತ್ತು ಐದು ಹದಿನೈದು, ಹದಿನೈದು ಐದು ಇಪ್ಪತ್ತು, ಎರಡು ಕೈಲ ಇಲ್ಲಿ ಜೀರೋ. ಆರು ಎಂಟು ಆರು ಎಂಟು ಹದಿನಾಲ್ಕು, ಹದಿನಾಲ್ಕು ಏಳು ಇಪ್ಪತ್ತೊಂದು, ಇಪ್ಪತ್ತೊಂದು ಆರು ಇಪ್ಪತ್ತೇಳು, ಇಪ್ಪತ್ತೇಳು ಆರು ಇಪ್ಪತ್ತೇಳು ಆರು ಅರವ ಇಪ್ಪತ್ತೇಳು ಆರು ಮೂವತ್ತ್ಮೂರು, ಮೂವತ್ತ್ಮೂರು ಏಳು ನಲವತ್ತು, ನಲವತ್ತು ಎರಡು ನಲವತ್ತೆರಡು. ಅಂದ್ರೆ ಎಷ್ಟಾತು? ಟೋಟಲ್ ನಾಲ್ಕುನೂರ ಇಪ್ಪತ್ತು. ಟೋಟಲ್ ಎಷ್ಟಾತು? ನಾಲ್ಕುನೂರ ಇಪ್ಪತ್ತಂತ. ಇದು ಎಷ್ಟಕ್ಕ? ಆರ್ನೂರಕ್ಕೆ ನಾಲ್ಕುನೂರ ಇಪ್ಪತ್ತು. ನಾ ಆರ್ನೂರಕ್ಕೆ ನಾಲ್ಕುನೂರ ಇಪ್ಪತ್ತೈದು ಅಂದ್ರೆ ಇನ್ನು ನೂರಕ್ಕೆ ಎಷ್ಟ? ನೂರಕ್ಕಂದ್ರ ಪ್ರತಿ ನೂರಕ್ಕಂದ್ರ ಪ್ರತಿಶತ ಅಂದ್ರ ನೂರ ಇರ್ಬೇಕು. ಈ ಪೂಜೊತ್ತು ಈ ಪೂಜೊತ್ತು ಈ ಪೂಜೊತ್ತು ಈ ಪೂಜೊತ್ತು ಆರು ಒಂದೇ ಆರು, ಆರು ಆರ್ಲೆ ಮೂವತ್ತಾರು, ಆರು ಏಳೆ ನಲ್ವತ್ತೆರಡು, ಆರು ಏಳೆ ನಲ್ವತ್ತೆರಡು. ಅದು ಎಷ್ಟಾಕತ್ತೆ ಅಂದ್ರೆ ಎಪ್ಪತ್ತ ಪರ್ಸೆಂಟೇಜ್ ಆಗತ್ತೆ. ಎಷ್ಟಾಕತಿ? ಎಪ್ಪತ್ತು ಪರ್ಸೆಂಟೇಜ್ ಆಕತಿ. ಆರ್ನೂರಕ್ಕ ನಾಲ್ಕುನೂರ ಇಪ್ಪತ್ತು ಇಂಟು ಹಂಡ್ರೆಡ್ ಅಂದ್ರೆ ಎಷ್ಟಾಕತಿ? ಎಪ್ಪತ್ತು ಪರ್ಸೆಂಟೇಜ್ ಆಕತಿ. ನಾವು ಆರು ಸ ಆರು ಸ ಆರ್ನೂರು ಅಂದ್ರೆ ಆರು ಸಬ್ಜೆಕ್ಟ್ಗೆ ನಾಲ್ಕುನೂರ ಇಪ್ಪತ್ತು ಮಾರ್ಕ್ಸ್ ತೊಗೊಂಡಿವತ್ತ ಎಲ್ಲೂ ಕೇಳಂಗಿಲ್ಲ. ಏನಂತಾರು? ಎಷ್ಟು ಪರ್ಸೆಂಟೇಜ್ ಆಗೈತಿ, ಪರ್ಸೆಂಟೇಜ್ ಎಷ್ಟು ಆಗೈತಿ, ಎಸ್ ಪರ್ಸೆಂಟೇಜ್ ಎಷ್ಟು ಆಗೈತಿ, ಎಷ್ಟು ಪರ್ಸೆಂಟೇಜ್ ಅಂತ ಎಲ್ಲರೂ ಕೇಳ್ತಾರು. ಹಂಗಾಗಿ ನಾವೇನು ಮಾಡಬೇಕು? ಇಂಟು ಹಂಡ್ರೆಡ್ ಅಂತೂ ಕಂಪಲ್ಸರಿ ಮಾಡಬೇಕಾಗತ್ತೆ. ಈಗ ನಾವು ಎಲ್ಲೇ ಎಲ್ಲೇದ್ರ ಅಂಗಡಿಗೆ ಹೋದ್ರ ಸಿಕ್ಸ್ಟಿ ಪರ್ಸೆಂಟ್ ಆಫ್ ಅಂತ ಇರುತ್ತೆ, ಸಿಕ್ಸ್ಟಿ ಪರ್ಸೆಂಟ್ ಆಫ್ ಅಂತ ಇರುತ್ತೆ. Off O double F off ಅಂತ ಬರ್ತಾರೆ. Sixty percent off, sixty percent off ಅಂದ್ರೆ ನೂರಕ್ಕೆ ಅರವತ್ತು ರೂಪಾಯಿ ಡಿಸ್ಕೌಂಟ್ ಇರುತ್ತೆ. ಈ ನೂರಕ್ಕೆ ಅರವತ್ತು ರೂಪಾಯಿ ಡಿಸ್ಕೌಂಟ್. ಆ ವಸ್ತು sixty percent off on T shirt ಐತಿ. ಟೀ ಶರ್ಟ್ ಟೀ ಶರ್ಟ್ಗೆ ಅರವತ್ತು ಪ ಅರವತ್ತು ಪರ್ಸೆಂಟೇಜ್ ಆಫ್ ಐತಂದ್ರೆ ನಾವು ಎಷ್ಟು ಆ ಟಿ ಶರ್ಟ್ ಬೆಲೆ ನೂರು ರೂಪಾಯಿ ಇತ್ತಂದ್ರೆ, ಟಿ ಶರ್ಟ್ದ ಬೆಲೆ ನೂರು ರೂಪಾಯಿ ಇತ್ತಂದ್ರೆ ನಾವು ಏನು ಮಾಡಬೇಕು? ಈ ಅರವತ್ತು ಪರ್ಸೆಂಟನ್ನು ಮೈನಸ್ ಮಾಡ್ಬೇಕು. ಅರವತ್ತು ಇದಕ್ಕೆ ನೂರು ರೂಪಾಯಿ ಐತಂದ್ರೆ ಅರವತ್ತು ಪರ್ಸೆಂಟ್ ಹೆಂಗೆ ಬರಬೇಕು? ಅರವತ್ತು divided by hundred into hundred. ಈ ಬಂದ ಉತ್ತರನ ಈ ನೂರು ರೂಪಾಯಿ ಒಳಗೆ ಏನು ಮಾಡಬೇಕು? ನಾವು ಮೈನಸ್ ಮಾಡ್ಬೇಕು. ಅವಾಗ ಏನಾಕತಿ? ಈ ನೂರು ಕ್ಯಾನ್ಸಲ್ ಆಗತ್ತು, ಈ ನೂರು ಕ್ಯಾನ್ಸಲ್ ಆಯ್ತು, ಉಳಿತ ಎಷ್ಟು? ಅರವತ್ತು. ಈ ನೂರೊಳಗೆ ಅರವತ್ತು ತೆಗೆದ್ರ, ನೂರೊಳಗೆ ಅರವತ್ತು ತೆಗೆದ್ರ, ಈ ನೂರೊಳಗೆ ಅರವತ್ತು ತೆಗೆದ್ರ, ನೂರೊಳಗೆ ಅರವತ್ತು ತೆಗೆದ್ರೆ ಎಷ್ಟಾತು? ನಲ್ವತ್ತು. ನಾವು ನಲ್ವತ್ತು ರೂಪಾಯಿಕ ಒಂದು ಟೀ ಶರ್ಟ್ ಕೊಂಡ್ಕೋಬಹುದು. ಒಂದ್ ವೇಳೆ ಎಂಬತ್ತು ಪರ್ಸೆಂಟ್ ಆಫ್, ಎಂಬತ್ತು ಪರ್ಸೆಂಟ್ ಆಫ್ ಇತ್ತಂದ್ರೆ ಅದೇ ಟಿ ಶರ್ಟ್ ಮೇಲೆ, ನಮ್ಮ ಅದೇ ಟಿ ಶರ್ಟ್ ಮೇಲೆ ಎಂಬತ್ತು ಪರ್ಸೆಂಟ್ ಆಫ್ ಇತ್ತಂದ್ರೆ ಅವಾಗ ಏನ್ ಮಾಡ್ಬೇಕು? ನೂರು ಮೈನಸ್ ಎಂಬತ್ತು divided by hundred into hundred. ಅವಾಗ ಇದನ್ನು ಅದೇ ರೀತಿ ಮಾಡಿ ಮ್ಯಾಲ್ ಮಾಡಿದ್ರಂಗ ಈ ನೂರು ಹೊತ್ತು, ಈ ನೂರು ಹೊತ್ತು, ಈ ನೂರು ಮೈನಸ್ ಎಂಬತ್ತಂದ್ರ, ನೂರು ಮೈನಸ್ ಎಂಬತ್ತಂದ್ರ ಹಂಡ್ರೆಡ್ ಮೈನಸ್ M eighty hundred minus eighty ಅಂದ್ರೆ ಎಷ್ಟು ಉಳಿತು? ಟ್ವೆಂಟಿ. ನಾವು ಇಪ್ಪತ್ತು ರೂಪಾಯಿಗೆ ಒಂದು ಟಿ ಶರ್ಟ್ ಕೊಂಡ್ಕೋಬೋದು. ಇಪ್ಪತ್ತು ರೂಪಾಯಿಗೆ ನಾವೇನು ಮಾಡ್ಬೋದು? ಒಂದು ಟಿ ಶರ್ಟ್ ಕೊಂಡ್ಕೋಬೋದು. ಅದೇ ರೀತಿ ಈಗ ಇಪ್ಪತ್ತು ಪರ್ಸೆಂಟ್ ಆಫ್ ಇತ್ತಂದ್ರೆ, ಇಪ್ಪತ್ತು ಪರ್ಸೆಂಟ್ ಆಫ್ ಇತ್ತಂದ್ರೆ, ಇಪ್ಪತ್ತು ಪರ್ಸೆಂಟ್ ಆಫ್ ಇತ್ತಂದ್ರೆ ಅವಾಗ ಏನು ಮಾಡ್ಬೇಕು ನಾವು? ನೂರು ಮೈನಸ್ ಇಪ್ಪತ್ತು divided by hundred into hundred into hundred. ಅವಾಗ ಇದೇ ರೀತಿ ಮಾಡ್ಬೇಕು. ಈ ಹಂಡ್ರೆಡ್ ಕ್ಯಾನ್ಸಲ್, ಈ ಹಂಡ್ರೆಡ್ ಕ್ಯಾನ್ಸಲ್. ನೂರು ಮೈನಸ್ ಇಪ್ಪತ್ತು ಅಂದ್ರೆ, ನೂರು ಮೈನಸ್ ಇಪ್ಪತ್ತಂದ್ರೆ ಎಟ್ಟ? ಎಂಬತ್ತು. ನೂರು ಮೈನಸ್ ಇಪ್ಪತ್ತಂದ್ರೆ ಎಂಬತ್ತು. ಎಂಬತ್ತಕ್ಕೆ ಆ ಟಿ ಶರ್ಟ್ ನಾವು ಕೊಂಡ್ಕೋಬೋದು. ಅದೇ ರೀತಿ ಒಂದೂರ ಐವತ್ತು ಪರ್ಸೆಂಟೇಜ್ ಆಫ್ ಅಂತಿರಂಗಿಲ್ಲ. ನೂರ ಒಂದೂರ ಐವತ್ತು ಪರ್ಸೆಂಟ್ ಆಫ್ ಅಂತಂದ್ರ, ಒಂದೂರ ಐವತ್ತು ಪರ್ಸೆಂಟ್ ಆಫ್ ಆಫ್ ಅಂತ ಇತ್ತಂದ್ರ ಅದು ತಪ್ಪು. ಯಾಕಂದ್ರ ನೂ ಇರುವುದನ್ನ ಒಂದು ವಸ್ತುವಿನ ಬೆಲೆ ನೂರು ರೂಪಾಯಿ ಇದ್ದಾಗ ಐವತ್ತು ರೂಪಾಯಿ ನಮಗ ಹೊಳ್ಳಿ ಯಾವ ಲಾಭ ಕೊಡ್ತಾನಂದ್ರ ಅವಾಗ ಏನಾಗತ್ತಿನ ನೂರು ಮೈ ಇದು ನೋಡ್ರಿ, ನೂರು minus one fifty minus one fifty divide by hundred into hundred ಅಂದಾಗ ಈ ಪೂಜೊತ್ತು ಈ ಪೂಜೊತ್ತು ಈ hundred minus hundred minus one fifty ಅಂದ್ರೆ ಮೈನಸ್ ಫಿಫ್ಟಿ ಬರ್ತದೆ. ಮೈನಸ್ ಫಿಫ್ಟಿ ಬರೆದಾಗ ಅಂಗಡಿಯವನ್ನ ಐವತ್ತು ರೂಪಾಯಿ ನಮಗೆ ಕೊಟ್ಟು ಕಳಿಸ್ಬೇಕಾಗತ್ತೆ. ಹಂಗಾಗಿ ಒನ್ ಫಿಫ್ಟಿ ಆಫ್ ಅಂತ ಎಲ್ಲೂ ಇಟ್ಟಿರಂಗಿಲ್ಲ. ರುಪೀಸ್ ಒನ್ ಫಿಫ್ಟಿ ಅಂತ ಇಟ್ಟಿರ್ತಾರೆ. ರುಪೀಸ್ ಒನ್ ಫಿಫ್ಟಿ ಆಫ್ ಅಂತ ಇರ್ತದೆ. ರುಪೀಸ್ ಒನ್ ಫಿಫ್ಟಿ ಆಫ್ ಅಂದ್ರೆ ಹೆಂಗಿರುತ್ತೆ ಅಂದ್ರೆ, ಈಗ rupees one fifty off rupees ಅಂದ್ರೆ ಒಂದೂರ ಐವತ್ತು ರೂಪಾಯಿ ಅಂದ್ರೆ ಒಂದೂರ ಐವತ್ತು ರೂಪಾಯಿ ಅಬೋ ತ್ರೀ ಹಂಡ್ರೆಡ್, ಮೂರ್ನೂರು ರೂಪಾಯಿ ತಗೊಂಡ್ರೆ, ನಾವು ಮೂರ್ನೂರು ರೂಪಾಯಿ ವಸ್ತು ಖರೀದಿ ಖರೀದಿ ಮಾಡಿದ್ರ above one above three hundred ಅಂತ ಹಿಂಗಿರ್ತದೆ. ತ್ರೀ ಹಂಡ್ರೆಡ್ ಅಂದ್ರೆ ನಾವು ಮೂರ್ನೂರು ರೂಪಾಯಿ ವಸ್ತುವನ್ನ ಖರೀದಿ ಮಾಡಿದಾಗ, ಮೂರ್ನೂರು ರೂಪಾಯಿದ ವಸ್ತುವನ್ನ ಖರೀದಿ ಮಾಡಿದಾಗ ನಮಗೆ ಏನು ಮಾಡ್ತಾರೆ ಅವರು? ಒಂದೂರ ಐವತ್ತು ರೂಪಾಯಿನ ಆಫ್ ಮಾಡ್ತಾರೆ, ಅಂದ್ರೆ ಕಡಿಮೆ ಮಾಡ್ತಾರೆ. ಒಂದೂರ ಐವತ್ತು ಪರ್ಸೆಂಟೇಜ್ ಅಲ್ಲದ ಒಂದೂರ ಐವತ್ತು ರೂಪಾಯಿಯನ್ನ ಕಡಿಮೆ ಮಾಡ್ತಾರೆ. ಈಗ ಒಂದು ವಸ್ತುವನ್ನ ನಾವು ಮೂರ್ನೂರು ರೂಪಾಯಿ ಕೊಡ್ತೀವಿ ಅಂದ್ರೆ ಮೂರ್ನೂರು ರೂಪಾಯಿ ಮೈನಸ್ ಒಂದೂರ ಐವತ್ತು, ಒಂದೂರ ಐವತ್ತು ತೆಗೆದ್ರೆ ನಾವು ಒಂದೂರ ಐವತ್ತು ರೂಪಾಯಿ ಕೊಟ್ಟ ಆ ವಸ್ತುವನ್ನ ಖರೀದಿ ಮಾಡ್ಕೊಂಡ ಬರ್ಬೋದು. ಅದ ಅದೇ ರೀತಿ ಎರಡು ನೂರು ರೂಪಾಯಿ off, two hundred off above five hundred, above five hundred ಅಂದ್ರೆ ಐದುನೂರು ರೂಪಾಯಿ ವಸ್ತುನ ಕೊಂಡ್ಕೊಂಡಾಗ ನಾವು ಎರಡು ನೂರು ರೂಪಾಯಿ ಆಫ್ ಆಗಿರೋದಿಲ್ಲ ನಮಗೆ. ಎರಡು ನೂರು ರೂಪಾಯಿನ ಮೈನಸ್ ಮಾಡಿ ನಮಗೇನು ಮಾಡ್ತಾರೆ ಅವರು? ಉಳಿದ ಮೂರ್ನೂರು ರೂಪಾಯಿನ ಕೊಟ್ಟು ಕಳಿಸ್ತಾರೆ. ಮೂರ್ನೂರು ರೂಪಾಯಿ ನಾವು ಅವ್ರು ಕೊಟ್ಟ ಆ ವಸ್ತುವನ್ನು ನಾವು ಖರೀದಿ ಮಾಡ್ಕೊಂಡ ಬರ್ಬೋದು ಅಷ್ಟೇ.